ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಗೋವಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಗೋಮಾತೆಯನ್ನು ಪ್ರಾಚೀನ ಕಾಲದಿಂದಲೂ ಪೂಜೆ ಮಾಡುತ್ತಾ ಬರಲಾಗುತ್ತಿದೆ. ನಂಬಿಕೆಯ ಪ್ರಕಾರ ನಿರಂತರವಾಗಿ ಗೋವಿನ ಪೂಜೆಯನ್ನು ಮಾಡಿದರೆ ಪುಣ್ಯ ಸಿಗುತ್ತದೆ ಎನ್ನುವುದು ಹಿಂದೂ ಧರ್ಮದಲ್ಲಿ ನಂಬಿಕೆ. ಎಲ್ಲ ದೇವತೆಗಳು ಗೋವಿನಲ್ಲಿ ನೆಲೆಸಿದ್ದಾರೆ ಎನ್ನುವುದು ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಹೇಳಲಾಗುತ್ತೆ. ಹಸುಗಳಿಗೆ ರೊಟ್ಟಿಯನ್ನು ತಿನ್ನಲು ನೀಡುವುದರಿಂದ ಅದೃಷ್ಟವು ಕುಲಾಯಿಸುತ್ತದೆ ಮತ್ತು ಜೀವನದಲ್ಲಿ ಬಂದಿರುವಂತಹ ತೊಂದರೆಗಳಿಂದ ನಾವು ಮುಕ್ತಿಯನ್ನು ಪಡೆಯಬಹುದು ಎಂದು ಹೇಳಲಾಗುತ್ತೆ. ನೀವು ಪ್ರತಿದಿನ ಹಸುಗಳಿಗೆ ರೊಟ್ಟಿಯನ್ನು ತಿನ್ನಿಸಿದರೆ ನಿಮ್ಮ ಸುಖ, ಸಂತೋಷ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಹಸುವಿನ ಜೊತೆಗೆ ಕರುವನ್ನು ನೋಡಿದರೆ ಮಂಗಳಕರವಾದ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತೆ. ಆ ಮಂಗಳಕರ ಫಲಗಳು ಯಾವುವು? ಕನಸಿನಲ್ಲಿ ನೀವು ಹಸುವನ್ನು ನೋಡಿದರೆ ಅದರಿಂದ ನಿಮಗೆ ಆಗುವಂತಹ ಲಾಭಗಳು ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಕನಸಿನಲ್ಲಿ ನೀವು ಬಿಳಿ ಬಣ್ಣದ ಹಸು ಅಥವಾ ಕರುವನ್ನು ನೋಡಿದರೆ ನೀವು ಬಿಳಿ ವಸ್ತುಗಳ ವ್ಯಾಪಾರದಲ್ಲಿ ಲಾಭವನ್ನು ಪಡೆಯುವ ಸಾಧ್ಯತೆ ಇರುತ್ತದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನೀವು ಸಕ್ಕರೆ, ಹಾಲು, ಚೀಸ್ ಈ ತರಹದ ವ್ಯಾಪಾರದಲ್ಲಿ ನೀವು ಲಾಭವನ್ನು ಪಡೆಯುತ್ತೀರಿ. ಈ ವ್ಯಾಪಾರದಲ್ಲಿ ಏನೇ ತೊಂದರೆಗಳಿದ್ದರೂ ಅದು ಶಾಂತಿಯುತವಾಗಿ ಸುಗಮವಾಗುತ್ತದೆ. ಹಾಗಾಗಿ ನೀವು ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಹಸು ಅಥವಾ ಕರುವನ್ನು ನೋಡಿದರೆ ನಿಮಗೆ ಸಿಗುವಂತಹ ಫಲವಾಗಿರುತ್ತದೆ. ನಿಮ್ಮ ಕನಸಿನಲ್ಲಿ ಕರುವೊಂದು ಹಸುವಿನ ಹಾಲನ್ನು ಕುಡಿಯುವುದನ್ನು ನೀವು ನೋಡಿದರೆ ಅದು ಶುಭದ ಶಕುನ ಎಂದು ಹೇಳಲಾಗುತ್ತೆ. ಈ ಕನಸು ಅಪಾರವಾದ ಸಂಪತ್ತನ್ನು ಪಡೆಯುವಂತಹ ಸಂಕೇತವಾಗಿರುತ್ತದೆ. ನೀವು ನಿಮ್ಮ ನಿದ್ರೆಯ ಸಮಯದಲ್ಲಿ ಅಥವಾ ಕನಸಿನಲ್ಲಿ ಹಸುವಿನ ಧ್ವನಿಯನ್ನು ಕೇಳುವುದು ಲಾಭದಾಯಕ ಎಂದು ಹೇಳಲಾಗುತ್ತೆ. ಇದನ್ನು ಮಂಗಳಕರ ಕನಸೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಮುಂದಿನ ದಿನಗಳಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಮುನ್ಸೂಚನೆಯಾಗಿದೆ. ನಿಮ್ಮ ಕನಸಿನಲ್ಲಿ ಕರುವು ಹಸುವಿನ ಜೊತೆಗೆ ಕಾಣಿಸಿಕೊಂಡರೆ ಅದು ತುಂಬ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ಇದು ಹಣಕ್ಕೆ ಸಂಬಂಧಿಸಿದ ವಿಷಯವಾಗಿರುತ್ತದೆ. ನಿಮ್ಮ ಆರ್ಥಿಕಾಭಿವೃದ್ಧಿ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ನಿಮ್ಮನ್ನ ಅಥವಾ ಬೇರೊಬ್ಬರನ್ನ ಹಸುವು ಅಟ್ಟಾಡಿಸಿಕೊಂಡು ಹೋಗುವುದನ್ನು ನೋಡಿದರೆ ಅದು ಕೆಟ್ಟ ಸಂಕೇತವಾಗಿರುತ್ತದೆ. ಹಸುಗಳು ಸಾಮಾನ್ಯವಾಗಿ ಶಾಂತಿಯುತ ಮತ್ತು ಸಾಮರಸ್ಯದ ಜೀವಿಗಳು. ಆದ್ದರಿಂದ ಇಂತಹ ಕನಸುಗಳು ಬಿದ್ದಾಗ ಬೇರೆಯವರಿಂದ ನಿಮಗೆ ದಾಳಿಯಾಗುವ ಸಾಧ್ಯತೆ ಇರುತ್ತದೆ. ಅಷ್ಟು ಮಾತ್ರವಲ್ಲ, ಇದು ಅನಾರೋಗ್ಯದ ಮುನ್ಸೂಚನೆಯಾಗಿರುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಹಸು ಹೋಗುವುದನ್ನು ನೋಡಿದರೆ ಅಥವಾ ಹಸುವಿನ ಹಿಂದೆ ನೀವು ಹೋಗುತ್ತಿರುವುದನ್ನು ನೋಡಿದರೆ ಅದು ಒಳ್ಳೆಯ ಕನಸಲ್ಲ. ಅಂತಹ ಕನಸು ಬಿದ್ದರೆ ನೀವು ನಿಮ್ಮ ಹಣದ ನಷ್ಟಕ್ಕೆ ಅಥವಾ ಅನಾರೋಗ್ಯಕ್ಕೆ ತುತ್ತಾಗುವ ಕಾರಣವೆಂದು ಹೇಳಲಾಗುತ್ತೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.